ಕಾಟ್ ಸೆಟ್, ಕುರ್ತಿಗಳು ಎಲ್ಲ ಸೇಲ್ ಆಗ್ತಾ ಇದ್ದಾವೆ. ಅದನ್ನೇ ತ್ರೀ ಪೀಸಲ್ಲಿ ಕಾನ್ಸೆಪ್ಟ್ ನೋಡಿ. ಆ ಥರ ಪ್ರೀಮಿಯಂ ಪ್ರಾಡಕ್ಟ್ ವೈಸ್ ಆರ್ಟಿಕಲ್ಗಳು ಓನ್ಲಿ ಏನು ರೇಂಜಿಂದ ಗೊತ್ತಾ ನಿಮಗೆ? ಟೂ ಡಬಲ್ ನೈನಿಂದ ನಮ್ಮ ಹತ್ರ ತ್ರೀ ಪೀಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ, ಡಿಸೈನ್ಸ್ಗಳು ನೀವು ನೋಡ್ತಾ ಇದ್ದೀರಾ. ಈ ಕಡೆ ನೀವು ಬರ್ತೀರಾ, ಆಲ್ ಆಫ್ ಡಿಸೈನರ್ ಕಾನ್ಸೆಪ್ಟಲ್ಲಿ ಹ್ಯಾಂಡ್ ವರ್ಕ್ ಆಗಿದೆ, ಆ ಥರ ಪಾರ್ಟಿ ವೇರ್ ಸೆಗ್ಮೆಂಟ್ ಆಗಿದೆ. ಆ ಥರ ಪ್ರೀಮಿಯಂ ಪ್ರೀಮಿಯಂ ಪ್ರಾಡಕ್ಟ್ ನಾನು ತೋರ್ಸೋಕ್ಕೆ ಆಗಲ್ಲ. ಅದು ಬರೀ ಪ್ರಿಂಟ್ಸಲ್ಲಿ ಹೋಗ್ತಾ ಇದೆ, ಮಲ್ಟಿಪಲ್ ಪ್ರಿಂಟ್ ಎಲ್ಲ ಏನು ವಿವಾ ಅಪ್ರೂಟೆಡ್ ಪ್ರಿಂಟ್ಸ್ ನೋಡಿ ಬರೀ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friend Siddharth, Ajit Zone Private Limited ಇಲ್ಲ. ಜನ ಹೇಳ್ತಾರೆ ಸರ್ ಕಸ್ಟಮರ್ಗಳು ಇಲ್ಲ. ನಮ್ಮ ಕಡೆ ನೀವು ಯಾವುದು ಕೌಂಟರ್ ತಗೊಳ್ತೀರಾ, ರೆಡಿಮೇಡ್ ಪಾರ್ಟಿ ವೇರ್ ಪಾಕಿಸ್ತಾನಿ ತಗೊಳ್ತೀರಾ, ಇಲ್ಲಾಂದರೆ ಆ ಥರ ಸಾರೀಸಲ್ಲಿ ವೆರೈಟಿ ನೀವು ತಗೊಳ್ತೀರಾ, ಆಲ್ ಆಫಲ್ಲಿ ಕಸ್ಟಮರ್ ಇದಾವೆ. ಪ್ಯಾಕಿಂಗ್ ಸಿಸ್ಟಮ್, ಡಿಸ್ಪ್ಯಾಚಿಂಗ್ ಕಾನ್ಸೆಪ್ಟ್, ಆ ಥರ ಪ್ಯಾಕಿಂಗ್ ಟು ಪ್ಯಾಕಿಂಗ್ ಯಾವುದು ಪಾಕಿಸ್ತಾನಿ ಆರ್ಟಿಕಲ್ಗಳು ಹೋಗ್ತಾ ಇದೆ ಇವಾಗ ರಂಜಾನ್ ಸೀಸನ್ನಲ್ಲಿ, ಆ ಥರ ಪ್ಯಾಕಿಂಗಲ್ಲಿ ಪ್ರೀಮಿಯಂ ಕಾನ್ಸೆಪ್ಟ್, ಪ್ರೀಮಿಯಂ ರೇಂಜಲ್ಲಿ. ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ ಬರೀ ಪಾರ್ಸಲಿಂಗ್ ಕೆಲಸ ಇದ್ದಾವೆ. ಪಾರ್ಸಲಿಂಗ್ ಕೆಲಸ ಆದಮೇಲೆ ಏನೇನು ಪ್ರಾಡಕ್ಟ್ ಸೇಲ್ ಆಗುತ್ತೆ, ಏನೇನು ಡಿಸೈನ್ಸ್ಗಳು ಇದ್ದಾವೆ, ಅದು ಎಲ್ಲ ಏನು ಸೆಲ್ಲಿಂಗಲ್ಲಿ ಹೋಗ್ತಾ ಇದ್ದಾವೆ, ಆ ಥರ ಪ್ಯಾಟರ್ನ್ ನಿಮಗೆ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ನ್ಯೂ ನ್ಯೂ ವೆರೈಟಿ ಕೂಡ ನ್ಯೂ ಡಿಸೈನ್ಸಲ್ಲಿ ಏನು ಡೆವಲಪ್ ಆಗಿದೆ ಅದೇ ಪ್ಯಾಟರ್ನ್ ನಾನು ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ. ನ್ಯೂ ಕಾನ್ಸೆಪ್ಟಲ್ಲಿ ಹ್ಯಾಂಡ್ ವರ್ಕ್ ಟಚಪ್ ಆಗಲಿ, ಆ ಥರ ಡಿಸೈನರ್ಗಳು ಆ ಥರ ಆಗಲಿ, ಪ್ರಿಂಟೆಡಲ್ಲಿ ಇವತ್ತು ಏನೂ ಹಂಗೆ ಇಲ್ಲ. ನಾನು ಇಷ್ಟು ಪ್ರಿಪ್ರೇಷನ್ ಮಾಡಿಬಿಟ್ಟು ಏನು ಮಾರ್ಕೆಟಲ್ಲಿ ಕಸ್ಟಮರ್ಗಳು ಏನು ಪರ್ಚೇಸ್ ಮಾಡಬೇಕಾಗಿದೆ, ಪರ್ಚೇಸ್ ಮಾಡ್ತಾ ಇದ್ದಾರೆ, ಅದೇ ಐಟಮ್ಗಳು ನಾನು ತೋರಿಸ್ತಾ ಇದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ? ಇವಾಗ ಟ್ರೆಂಡಲ್ಲಿ ಏನು ನಡೀತಾ ಇದೆ ನಮ್ಮ ಹತ್ರ ನೀವು ನೋಡ್ತೀರಾ ಅಂದರೆ ಟೂ ತೌಸಂಡ್ ಪ್ಲಸ್ ಸ್ಯಾಂಪ್ಲಿಂಗ್ ಬರೀ ಆ ರೇಕಲ್ಲಿ ಇದ್ದಾವೆ. ಅದರಲ್ಲಿನ ನಾನು ನಿಮಗೆ ಇನ್ನೂ ಆ ಥರ ಡಿಸೈನರ್ ಕಾನ್ಸೆಪ್ಟ್ ನಾನು ಇನ್ನೂ ತೋರಿಸಿಲ್ಲ. ಈ ಕಡೆ ನೀವು ಬರ್ತೀರಾ, ಆಲ್ ಆಫ್ ಡಿಸೈನರ್ ಕಾನ್ಸೆಪ್ಟಲ್ಲಿ ಹ್ಯಾಂಡ್ ವರ್ಕ್ ಆಗಿದೆ, ಆ ಥರ ಪಾರ್ಟಿ ವೇರ್ ಸೆಗ್ಮೆಂಟ್ ಆಗಿದೆ. ಆ ಥರ ಪ್ರೀಮಿಯಂ ಪ್ರೀಮಿಯಂ ಪ್ರಾಡಕ್ಟ್ ನಾನು ತೋರ್ಸೋಕ್ಕೆ ಆಗಲ್ಲ. But range wise, cotton wise, concept wise ನೀವು ನೋಡ್ತೀರಾ. ಈ ಕಡೆ ಎಲ್ಲ ಪ್ಯಾಕಿಂಗ್ ಸಿಸ್ಟಮ್, ಆ ಥರ ಡಿಸೈನರ್ ಬುಟೀಕ್ ಟೇಸ್ಟಲ್ಲಿ three piece hand work designer dupatta ಕೂಡ ನೀವು ನೋಡ್ತಾ ಇದ್ದೀರಾ. ಆಲ್ ಆಫ್ ಕಟ್ ವರ್ಕಲ್ಲಿ design, zircon work concept, designer boutique taste, sleeves ಕೂಡ ನೀವು ನೋಡ್ತಾ ಇದ್ದೀರಾ. ಆ ಥರ ಪ್ಯಾಟರ್ನ್ ಈ ಕಡೆ ಕಸ್ಟಮರ್ಗಳು ಪರ್ಚೇಸ್ ಮಾಡ್ತಾ ಇದ್ದಾರೆ. ಈ ಕಡೆ ನೀವು ನೋಡ್ತಾ ಇದ್ದೀರಾ ಕುರ್ತೀಸಲ್ಲಿ ಏನೇನು ವೆರೈಟಿ ಹೊಸ ಇದ್ದಾವೆ. ಕುರ್ತೀಸಲ್ಲಿ ನೀವು ನೋಡ್ತಾ ಇದ್ದೀರಾ ಕಲೆಕ್ಷನ್ ಬೇಜಾನಾಗೆ ಇದ್ದಾವೆ. ಆ ಥರ ಪ್ರೀಮಿಯಂ ಪ್ರಾಡಕ್ಟಲ್ಲಿ ಡಿಸೈನರ್ ಕೂಡ ಓನ್ಲಿ ಏನು ರೇಂಜಿಂದ ಗೊತ್ತಾ ನಿಮಗೆ? ಟೂ ಡಬಲ್ ನೈನಿಂದ ನಮ್ಮ ಹತ್ರ ತ್ರೀ ಪೀಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ, ಡಿಸೈನ್ಸ್ಗಳು ನೀವು ನೋಡ್ತಾ ಇದ್ದೀರಾ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಕಾಟ್ ಸೆಟ್, ಕುರ್ತಿಗಳು ಎಲ್ಲ ಸೇಲ್ ಆಗ್ತಾ ಇದ್ದಾವೆ. ಅದನ್ನೇ ತ್ರೀ ಪೀಸಲ್ಲಿ ಕಾನ್ಸೆಪ್ಟ್ ನೋಡಿ. ಆ ಥರ ಪ್ರೀಮಿಯಂ ಪ್ರಾಡಕ್ಟ್ ವೈಸ್ ಆರ್ಟಿಕಲ್ಗಳು ಅದು ಬರೀ ಪ್ರಿಂಟ್ಸಲ್ಲಿ ಹೋಗ್ತಾ ಇದೆ, ಮಲ್ಟಿಪಲ್ ಪ್ರಿಂಟ್ ಎಲ್ಲ ಏನು ಲೀವಾ ಅಪ್ರೂಟೆಡ್ ಪ್ರಿಂಟ್ಸ್ ನೋಡಿ ಬರೀ ಆ ಥರ ಪ್ರಿಂಟ್ಸ್ ಮಲ್ಟಿಪಲ್ ಪ್ರಿಂಟ್ ಇದ್ದಾವೆ ನಮ್ಮ ಹತ್ರ. ಅದರಲ್ಲಿ ಡಿಸೈನರ್ ಕಾಟ್ಸೆಟ್ ಎಲ್ಲ ಪರ್ಚೇಸ್ ಮಾಡಬೇಕಾಗಿದೆ. ಆ ಥರ ಕಾಟ್ಸೆಟ್ ಕಾಟ್ಸೆಟ್ ನೋಡಿ, ಕಾಟ್ಸೆಟಲ್ಲಿ ಡಿಸೈನರ್ ಪೀಸ್, ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಲಖ್ನವಿಯಲ್ಲಿ ಸಾಟಿನ್ ಸಿಲ್ಕ್ ಮೇಲೆ ಪ್ರಿಂಟೆಡಲ್ಲಿ ನಿಮಗೆ ಎಷ್ಟು ಬೇಕಾಗಿದೆ ಆ ಥರ ನ್ಯೂ ನ್ಯೂ ಪ್ರಿಂಟೆಡ್ ಕಾನ್ಸೆಪ್ಟ್ ನೋಡಿ. ಪ್ರಿಂಟೆಡ್ ಡಿಸೈನರ್ ಕಾನ್ಸೆಪ್ಟಲ್ಲಿ ಬರ್ತೀರಾ, ರೋಮನ್ ಮೇಲೆ ಕಾನ್ಸೆಪ್ಟ್ ನೋಡಿ. New new fabric, new new season according ನಿಮಗೆ ವಿಂಟರ್ ಸೀಸನ್ಗೆ ಯಾರಿಗೆ ಆ ಥರ ಕಾನ್ಸೆಪ್ಟ್ ಬೇಕಾಗಿದೆ ಪ್ಯೂರ್ ಬೇಸಿಸ್ ಮೇಲೆ ಆ ಥರ ಕಾನ್ಸೆಪ್ಟ್. ನ್ಯೂ ಪ್ರಿಂಟಲ್ಲಿ ಏನು ಡಿಸೈನ್ಸ್ಗಳು ಸೇಲ್ ಆಗುತ್ತೆ, ಏನು ಬರುತ್ತೆ ಅದೇ ಅಜಿತ್ ಝೋನ್ ಸೇಲ್ ಮಾಡ್ತಾರೆ. ಒಂದೇ ಮೋಟಿವ್ ಇರುತ್ತೆ ಅಜಿತ್ ಝೋನ್ದು, new concept, new trend, new ಪ್ಯಾಟರ್ನಲ್ಲಿ ಏನು ಸೇಲ್ ಆಗ್ತಾ ಇದ್ದಾವೆ ಅಜಿತ್ ಝೋನ್ ಅದು ತೊಗೊಂಡು ಬರ್ತಾರೆ. ನಿಮಗೆ ಏನೇನು ವೀಡಿಯೋ ನೋಡಬೇಕಾಗಿದೆ, ಏನು ಕಾನ್ಸೆಪ್ಟಲ್ಲಿ ಬರ್ತಾ ಇದ್ದಾವೆ, ನಿಮಗೆ ಏನು ಕಾನ್ಸೆಪ್ಟಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ ಎಲ್ಲ ಕ್ವಶನ್ ಎಲ್ಲ ನೀವು ಕಮೆಂಟಲ್ಲಿ ಹೇಳ್ಬೋದು. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ. ನಮ್ಮೆಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.